ಜೈ ಶ್ರೀರಾಮ್. ನನ್ನ ಯೂಟ್ಯೂಬ್ ಫ್ಯಾಮಿಲಿ, ನೀವೆಲ್ಲರೂ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ಇವತ್ತೊಂದು ಹೊಸ ರೆಸಿಪಿ ತೊಗೊಂಡು ಬಂದಿದ್ದೀನಿ. ಅದೇನಂತಂದ್ರೆ ಹುಗ್ಗಿ ಮಾಡೋಣಂತ. 2 ಗ್ಲಾಸ್ ಅಕ್ಕಿ, 1 ಗ್ಲಾಸ್ ಹೆಸರುಬೇಳೆ ತೊಗೊಂಡೇನಿ. ಅಕ್ಕಿ 3 ಸಲ ತೊಳೆದ ಮೇಲೆ ಅದರ ಅಳತೆ ನೋಡ್ರಿ ಹೆಂಗಿಟ್ಟೇನಂತ. ಆಮೇಲೆ ಹೆಸರುಬೇಳೆ ಏನದಲ್ಲ ಅದನ್ನು 2ರಿಂದ 3 ಸಲ ತೊಳೆದು 1 ಗ್ಲಾಸ್ ಹೆಸರುಬೇಳೆ ಇದ್ದರೆ 2 ಗ್ಲಾಸ್ ನೀರು ಆ ರೀತಿ ತೊಗೊಂಡೇನಂತ. ಈಗ ಕೊಳಗದಾಗ ತೊಗೊಂಡೇನಿ ಹೆಸರುಬೇಳೆ. ಈಗ ಅದಕ್ಕೆ ಈ ರೀತಿ ಹಿಂಗೆ ಎಣ್ಣೆ ಹಚ್ಬೇಕ್ರಿ, ಒಂದೇ ಹನಿ ಎಣ್ಣೆ ಹಚ್ಚಿ ಈ ರೀತಿ ಕುಕ್ಕರ್ ಒಳಗಿಟ್ರೆ ನಿಮಗೆ ಅನ್ನ ಅಂಟ್ಕೊಳಂಗಿಲ್ಲ ರೀ, ಕೊಳಗಕ್ಕೆ ಸ್ವಚ್ಛ ಇರ್ತದೆ ನಿಮಗೆ ಕೊಳಗ. ಆಮೇಲೆ ಅದರೊಳಗೆ ನಾನು ಅವರಿಕಾಳು ಹಾಕ್ಲಿಕತ್ತೀನಿ. ಅವರಿಕಾಳು ಅಂತಂದ್ರೆ ಈ ರೀತಿ ಹಾಕಬೇಕು. ಕಡ್ಲಿ ಕಾಳು ಕೂಡ ಹಾಕಿ ನಾವು ಹುಗ್ಗಿ ಮಾಡ್ತೀವಿ. ಅದು ಹೆಂಗಂತ ಹೇಳಿ ನಾನು ನಿಮಗೆ ಮುಂದೆ ತೋರಿಸ್ತೀನಂತ. ಈಗ ನೋಡಿರಿ, ಈಗ ಇದನ್ನು 3 ವಿಸಲ್ ಬರೋವರೆಗೂ ಮಾಡ್ಕೊಂಬಿಡೋಣಂತ. ಈ ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿದ್ರ ಮೇಲೆ ಬೆಲ್ ಬರ್ತದಲ್ಲ, ಅಲ್ಲಿ ಪ್ರೆಸ್ ಮಾಡಿದ್ರೆ ನಿಮಗೆ ನೋಟಿಫಿಕೇಷನ್ ಬರ್ತದೆ. ಈಗ ನೋಡಿರಿ, ಫಸ್ಟ್ ಹುಗ್ಗಿ ಮಸಾಲೆ ಮಾಡ್ಕೊಳ್ಳೋಣಂತ. ಒಂದು 3 ಚಮಚ ಜೀರಿಗೆ ತೊಗೊಂಡೆ, ಒಂದು 5ರಿಂದ 6 ಲವಂಗ ತೊಗೊಂಡೆ, 8ರಿಂದ 10 ಮೆಣಸು ತೊಗೋತೇನೆ. ಆಮೇಲೆ ಒಂದು 4ರಿಂದ 5 ಸ್ಪೂನಷ್ಟು ಒಣ ಕೊಬ್ಬರಿ ತೊಗೋತೇನೆ. ಅದನ್ನು ಫುಲ್ ನೈಸ್ ಹಾಕಬಾರ್ದು ರೀ ಮಿಕ್ಸಿಗೆ, ಸ್ವಲ್ಪ ದರ್ದರ ಅಂತಾರಲ್ಲ, ಅಂದ್ರೆ ನುಚ್ಚು ಥರ ಇಟ್ಕೋಬೇಕು ಅದನ್ನು. ಈಗ ನೋಡಿರಿ, ಅದನ್ನು ಮಿಕ್ಸಿಗೆ ಹಾಕ್ತೀನಿ. ಅಷ್ಟರೊಳಗೆ ಬಹಳಷ್ಟು ಜನ ನೀವು ಕಮೆಂಟ್ ಮಾಡ್ಲಿಕತ್ತೀರಿ, ತುಂಬ ತುಂಬ ಧನ್ಯವಾದಗಳು. ಇದೇ ನನಗೆ ಸ್ಫೂರ್ತಿ ಸಿಗ್ತದೆ ಅಂದ್ಕೊಂಡು ನೋಡಿರಿ. ಆಯ್ತು ನೋಡಿರಿ, ಈಗ ಮಿಕ್ಸಿಗೆ ಹಾಕಿ ರೆಡಿ ಮಾಡಿ ಇಟ್ಕೊಂಡು ಈ ರೀತಿ ತಾಜಾ ಮಸಾಲ ಹಾಕಬೇಕು. ನಾವೇನು ಮಾಡ್ತಿದ್ವಿ ಮೊದಲು, ಇಡೀ ಕಾಳು ಮೆಣಸು ಹಾಕೋದು, ಲವಂಗ ಹಾಕೋದು ಮಾಡ್ತಿದ್ವಿ. ಇಲ್ಲ ಈಗಾದರೂ ಅಡುಗೆಯವರು ಹಾಗೆ ಮಾಡ್ತಾರಲ್ಲ, ಅದು ಏನಾಗ್ತದೆ ರೀ, ನಾವು ವೇಸ್ಟ್ ಮಾಡಿಬಿಡ್ತೀವಿ, ಉಪಯೋಗಿಸ್ಕೊಳಂಗಿಲ್ಲ. ಅದಕ್ಕೆ ಈ ರೀತಿ ಮಿಕ್ಸಿಗೆ ಹಾಕಿದ್ರೆ ಅದನ್ನು ನಾವು ತಿನ್ಬೋದು. ಈಗ ನೋಡಿರಿ, ಈಗ ಇನ್ನೊಂದು ಮಾಡ್ಕೊಳಕತ್ತೀನಿ ಮಸಾಲೆ. ಏನಂದ್ರೆ ಒಂದು 4 ಸ್ಪೂನಷ್ಟು ಎಳ್ಳು, ಆಮೇಲೆ ಒಂದು ಮುಷ್ಟಿಯಷ್ಟು ಶೇಂಗಾ, ಅದನ್ನು ಕೂಡ ಮಿಕ್ಸಿಗೆ ಹಾಕ್ಕೊಂಡ್ಬಿಡೋಣಂತ. ಎದಕ್ಕೆ ಅನ್ನೋದು ನಿಮ್ಗೆ ವೀಡಿಯೋ ನೋಡ್ಕೊತ ಹೋಗ್ರಿ, ಗೊತ್ತಾಗ್ತದೆ. ಇದನ್ನು ಪೂರ ನೈಸಾಗಿ ರುಬ್ಬಿ ಇಟ್ಕೋಬೇಕು. ಹುಗ್ಗಿ ಮಸಾಲೆ ನೀವು ಒಂದು ಸ್ವಲ್ಪ ನುಚ್ಚಾಗಿ ಇಟ್ಕೋಬೋದು, ಆದ್ರೆ ಈಗೇನು ಎಳ್ಳು ಮತ್ತು ಶೇಂಗಾ ಅದಲ್ಲ, ಅದನ್ನು ಪೂರ ನೈಸಾಗಿ ರುಬ್ಬಿ ಇಟ್ಕೊಳ್ಳೋಣಂತ. ಶೇಂಗಾ ಹುರಿದಿದ್ದಿರಬೇಕು, ಎಳ್ಳು ಕೂಡ ಹುರಿದಿದ್ದು ಇರಬೇಕು. ಈಗ ನೋಡಿರಿ, ಒಂದು ಸಣ್ಣ ಪಾತ್ರೆ ಕಾಯ್ಲಿಕ್ಕೆ ಇಟ್ಟೀನಿ, ಅದ್ರೊಳಗೆ ಒಂದು ಚಮಚ ಎಣ್ಣೆ ಹಾಕೇನಿ. ಈಗ ಅದ್ರೊಳಗೆ 1 ಚಮಚದಷ್ಟು ಜೀರಿಗೆ ಹಾಕೋಣಂತ. ಈಗ ಒಂದು ಸ್ವಲ್ಪ ಹಿಂಗೆ ಹಾಕೋಣಂತ. ಈಗ ನೋಡಿರಿ, ಅರಿಶಿನ ಪುಡಿ ಒಂದು ಅರ್ಧ ಚಮಚದಷ್ಟು ಅರಿಶಿನ ಪುಡಿ ಹಾಕಿ ಒಂಚೂರು ನೀರು ಹಾಕಿದೆ, ಯಾಕಂದ್ರೆ ಹೊತ್ತಬಾರ್ದು ಅಂತ, ಸ್ಟೀಲ್ ಪಾತ್ರೆ ಇರ್ತದಲ್ಲ ಹಾಗಾಗಿ. ಆಮೇಲೆ ನೋಡಿರಿ, ಈಗ ನೀವು ಎಷ್ಟು ಹುಣಸೆ ಹಣ್ಣು ತೊಗೋತೀರಿ ನೋಡಿರಿ. ಈಗ ಒಂದು 8ರಿಂದ 10 ದಳ ಹುಣಸೆ ಹಣ್ಣಿಂದ ಇತ್ತಂದ್ರೆ ಅದ್ರದ್ದು 2 ಪಟ್ಟಷ್ಟು ಬೆಲ್ಲ ಅಳತೆ ಇರ್ತದೆ. ಈಗ ನೋಡಿರಿ, ನಾನು ಇಷ್ಟು ಹುಣಸೆ ಹಣ್ಣು ತೊಗೊಂಡೇನಂದ್ರೆ 2ರಿಂದ 3 ಪಟ್ಟು ಬೆಲ್ಲ ತೊಗೋಬೇಕು ಇದಕ್ಕೆ. ಈಗ ಫಸ್ಟು ಹುಣಸೆ ಹಣ್ಣಿನ ರಸ ಹಾಕೋಣ. ಆಮೇಲೆ ಇದಕ್ಕೆ 1 ಸ್ಪೂನ್ ಮೇಲೆ ಒಂಚೂರು ನಾನು ಹವೀಜ ಪುಡಿ ಹಾಕಿದ್ದೆ, ಯಾಕಂದ್ರೆ ನಮ್ಮ ಮನೆಯೊಳಗೆ ಈ ರೀತಿ ಇಷ್ಟಪಡ್ತಾರೆ.
ಗೊಜ್ಜು. ಈಗ ನಾನೇನು ಮಾಡ್ಲಿಕತ್ತೇನೆ ಹೇಳ್ರಿ, ಗೊಜ್ಜು ಮಾಡ್ಲಿಕತ್ತೇನೆ. ಆಮೇಲೆ ನೋಡಿರಿ, ಅದಕ್ಕೇನು ಮಸಾಲೆ ಹಾಕಿದೆ ಅಂದ್ರೆ ಹುಗ್ಗಿಗೇನು ಮಾಡಿಟ್ಕೊಂಡಿದ್ವಲ್ಲ ಮಸಾಲೆ, ಅದನ್ನೇ ಕೂಡ ಇದಕ್ಕೆ 1.5 ಸ್ಪೂನಷ್ಟು ಹಾಕಿದೆ. ಬೆಲ್ಲ ಏನದಲ್ಲ, ಎಷ್ಟು ಹುಣಸೆ ಇರ್ತದೆ ಅದ್ರದ್ದು 2 ಪಟ್ಟು ಇಲ್ಲಾಂದ್ರೆ 3 ಪಟ್ಟು, ನಿಮ್ಗೆ ಸಿಹಿ ಎಷ್ಟು ಬೇಕೋ ನೋಡಿಕೊಂಡು ಹಾಕೋಬೋದು. ಆಮೇಲೆ ಸ್ವಲ್ಪ ಖಾರ ಪುಡಿ ಹಾಕಿದೆ, 1-2 ಸ್ಪೂನಷ್ಟು ಖಾರ ಪುಡಿ ಹಾಕ್ರಿ. ಹಾಕಿ ಇದು ಚೆಂದಾಗಿ ಕುದಿಬೇಕ್ರಿ. ಸಣ್ಣ ಉರಿ ಒಳಗೆ ಇದನ್ನು ಕುದಿಸ್ಬಿಡೋಣ ಅಂತ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಯದ. ಆಮೇಲೆ ಇನ್ನೊಂದು ಏನಂದ್ರೆ ಕರಿಬೇವು ಹಾಕಿದರೆ ಬಹಳ ಟೇಸ್ಟಿ ಆಗ್ತದೆ. ನನ್ನ ಹತ್ರ ಇರಲಿಲ್ಲ, ಕರಿಬೇವು ಪುಡಿ ಮಾಡಿಟ್ಟಿದ್ರೆ ಅದನ್ನು ಕೂಡ ಹಾಕಿ ಟೇಸ್ಟ್ ಬಹಳ ಚಲೋ ಬರ್ತದೆ. ಈಗ ನೋಡಿರಿ ಚೆಂದಾಗಿ ಕುದಿಲಿಕತ್ತದ. ಈಗ ಇದಕ್ಕೆ ಅದೇನು ಶೇಂಗಾ ಮತ್ತು ಎಳ್ಳಿಂದ ಪೌಡರ್ ಮಾಡಿ ಇಟ್ಕೊಂಡಿವಲ್ಲ ಅದನ್ನು ಹಾಕೋಣ ಅಂತ. ಮೊದಲಿದೊಂದು ಸ್ವಲ್ಪ ಹೊತ್ತು ಕುದಿಬೇಕ್ರಿ ಚಲೋ. ಗೊಜ್ಜಿಂದ ಒಂದು ಅರೋಮ ಬರ್ತದೆ ರೀ, ನಿಮಗೆ ಗೊತ್ತಾಗ್ತದೆ ಗೊಜ್ಜು ರೆಡಿ ಆಗ್ಲಿಕತ್ತದ ಅಂತೇಳಿ. ಆ ಟೈಮಿಗೆ ಏನು ಮಾಡೋದು, ಒಂದಿಷ್ಟು ಶೇಂಗಾ ಮತ್ತು ಎಳ್ಳಿಂದೇನು ಪುಡಿ ಇತ್ತಲ್ಲ ಅದನ್ನು ಹಾಕಿ ಚೆನ್ನಾಗಿ ಕೈಯಾಡಿಸಿ ಕುದಿಲಿಕ್ಕೆ ಇಟ್ಬಿಡೋಣ ಅಂತ 1-2 ನಿಮಿಷ. ಅಷ್ಟರಲ್ಲೇ ಕುಕ್ಕರ್ ಆಗಿಬಿಟ್ಟಿತ್ತು ನೋಡಿರಿ, 3 ವಿಸಲ್ ಮಾಡಿಸ್ಬಿಟ್ಟಿದ್ದೆ. ಈಗ ನೋಡಿರಿ ಎಷ್ಟು ಸೂಪರಾಗಿ ಬೆಂದದಂತ. ಅನ್ನ ಕೂಡ ಮಸ್ತಾಗ್ಯದ, ಆಮೇಲೆ ಬೇಳೆ ಕೂಡ ಭಾರಿ ಮಸ್ತ್ ಬೆಂದದ. ಈಗ ನೋಡಿರಿ ನಾನು ಕೊಳಗ ತೆಗಿತೇನಿ, ಒಂದು ಚೂರು ಹಂಗೆ ಅದು ಏನು ಕೈಲೇ ಹಿಂಗೆ ಮಾಡಿಬಿಟ್ರೆ ಅನ್ನದ ಕಾಳು ತೆಗೆದು ಬಿಡ್ಬೋದು, ಹಂಗೆ ಸ್ವಚ್ಛಾಗಿ ಬಂದುಬಿಡ್ತದೆ. ಒಂದು ಸ್ವಲ್ಪ ಎಣ್ಣೆ ಹಚ್ಬೇಕ್ರಿ, ಒಂದು ಕೈಗೆ ಹನಿ ಎಣ್ಣೆ ತೊಗೊಂಡು ಹಚ್ಕೊಂಡ್ಬಿಟ್ರೆ ಕೊಳಗಕ್ಕೆ ನಿಮ್ದು ಕೊಳಗ ಸ್ವಚ್ಛ ಸಿಕ್ಬಿಡ್ತದೆ. ಆಮೇಲೆ ಏನು ಮಾಡಿದೆ, ನಾ ಒಂದು 2ರಿಂದ 3 ಸೌಟಷ್ಟು ಮೊಸರನ್ನಕ್ಕೆ ತಕ್ಕೊಂಬಿಟ್ಟೆ ರೀ. ಹುಗ್ಗಿ ಮಾಡಿದಾಗ ಹುಗ್ಗಿದೇ ಜಾಸ್ತಿ ಪ್ರಾಧಾನ್ಯತೆ ಇರ್ತದೆ, ಹಾಗಾಗಿ ಮೊಸರನ್ನ ಒಂಚೂರು ತೆಗೆದಿಟ್ಟೆ. ಇಲ್ಲಿ ಬುಟ್ಟಿ ಕಾಯ್ಲಿಕ್ಕೆ ಇಡೋಣ ಅಂತ. ಬುಟ್ಟಿ ಯಾಕಪ್ಪ ಹಿಂಗದ ಅಂತಂದ್ರೆ ಇದ್ರೊಳಗೆ ನಾನು ಬೆಣ್ಣೆ ಕಾಸಿದ್ದೆ, ಹಾಗಾಗಿ ಅದರೊಳಗೆ ಹುಗ್ಗಿ ಮಾಡಿದ್ರೆ ಬುಟ್ಟಿನೂ ಸ್ವಚ್ಛ ಆಗ್ತದೆ, ಆಮೇಲೆ ತುಪ್ಪದ ಅರೋಮ ಇರ್ತದಲ್ರಿ, ಮಸ್ತ್ ಆಗ್ತದೆ ರೀ ಹುಗ್ಗಿ. ಹಾಗಾಗಿ ಅದರೊಳಗೆ ಮಾಡ್ಲಿಕತ್ತೀನಿ. ಈಗ ನನ್ನ ಹತ್ರ ಆಲ್ರೆಡಿ ಒಗ್ಗರಣೆ ಇತ್ತಂತ ಹಾಕಿದೆ. ಆಮೇಲೆ ಅದೇನು ಹುಗ್ಗಿ ಮಸಾಲೆ ಮಾಡಿನಲ್ಲ ಅದನ್ನು ಒಂದು ಸ್ವಲ್ಪ ಹಾಕೇನಿ ರೀ, ಅಷ್ಟು ಹಾಕಿಲ್ಲ ಮಸಾಲೆನ. ಈಗ ಒಂದು ಸ್ವಲ್ಪ ಹಾಕ್ತೀನಿ, ಎಂಡಿಗೆ ಒಂದು ಸ್ವಲ್ಪ ಹಾಕ್ತೀನಿ. ಅಂದಾಗ ಏನಾಗ್ತದೆ ನಿಮಗೆ ಫ್ಲೇವರ್ ಭಾಳ ಚಲೋ ಬರ್ತದೆ ಹುಗ್ಗಿದು. ಹಾಕಿ ಒಂದು 2 ನಿಮಿಷಕ್ಕೆ ಅದೇನು ಹೆಸರು ಬ್ಯಾಳೆ ಬೇಯಿಸಿರ್ತೀವಲ್ರಿ ಅದನ್ನು ಹಾಕಿಬಿಡೋದು. ಈಗ ನಾನೇನಂದೆ, ಅವರಿಕಾಳು ಇತ್ತು ಅನ್ನೋದಕ್ಕೆ ನಾ ಹೆಸರು ಬ್ಯಾಳೆ ಒಳಗೆ ಹಾಕಿ ಕುಕ್ಕರ್ನಾಗ ಬೇಯಿಸ್ಕೊಂಡೆ. ಈಗ ನಿಮಗೆ ಕಡ್ಲೆಕಾಳು ಆಗೋದಿತ್ತಂದ್ರೆ ಈ ಟೈಮಿಗೆ ಹಾಕ್ಬೇಕ್ರಿ. ಕಡ್ಲೆಕಾಳು ಕುಕ್ಕರ್ ಒಳಗೆ ಇಟ್ಟು ನೀವು ಏನಾದರೂ ಬೇಯಿಸ್ಕೊಂಬಿಟ್ರೆ ನೀವು ಈ ಬೇಳೆ ಒಳಗೆ ಮುಣಗಿ ಮುಣಗೆದ್ರು ಕೂಡ ನಿಮಗೆ ಒಂದು ಕಡ್ಲಿನೂ ಸಿಗಂಗಿಲ್ಲ, ಯಾಕಂದ್ರೆ ಎಳೆವಿರ್ತಾವಲ್ಲ, ಹಾಗಾಗಿ ಬೆಂದು ಬಿಟ್ಟಿರ್ತಾವೆ, ನಿಮ್ಗೆ ಚಲೋ ಆಗಂಗೇ ಇಲ್ಲ. ಅದಕ್ಕೆ ಕಡ್ಲೆಕಾಳು ಹಾಕೋದಾದ್ರೆ ಈ ಟೈಮಿಗೆ ಹಾಕಬೇಕು. ಈಗ ನೋಡಿರಿ, ಈಗ ಒಂದು ಸ್ವಲ್ಪ ಅರಿಶಿನ ಹಾಕಿದೆ, ಹಿಂಗೆ ಹಾಕಿದೆ. ಅರಿಶಿನ ಕಲರು ಚಂದ ಕೊಡ್ತದೆ, ಹಿಂಗೆ ಟೇಸ್ಟ್ ಚಲೋ ಕೊಡ್ತದೆ. ಆಮೇಲೆ ಮಸಾಲೆ ಅಂತೂ ಹಾಕಿಬಿಟ್ಟಿವಿ, ನೋಡಿಬಿಟ್ಟಿವಿ ನೀವು ಹುಗ್ಗಿ ಮಸಾಲೆ ನಾನು ಏನೇನು ಮಾಡಿದ್ದೆ ಅಂತೇಳಿ. ಹಾಕಿ ಇಮಿಡಿಯೇಟಾಗಿ ನಾನು ಏನು ಮಾಡ್ತೀನಿ, ಅನ್ನ ಹಾಕ್ಬಿಡ್ತೇನೆ. ಆಮೇಲೆ ಅನ್ನ ಸ್ವಲ್ಪ ಮುದ್ದೆ ಆಗಿರ್ತದಲ್ಲ, ಹಾಗಾಗಿ ನಾವು ಇದನ್ನು ಹೆಂಗಪ್ಪ ಇದ್ರೊಳಗೆ ಮಿಕ್ಸ್ ಮಾಡೋದು ಅಂತಂದ್ರೆ ಈ ರೀತಿ ಅನ್ನ ಹಾಕಿ ಪೊಟ್ಯಾಟೊ ಸ್ಮ್ಯಾಶರ್ ಇರ್ತದಲ್ಲ ಅದರಲ್ಲೇ ಸ್ಮ್ಯಾಶ್ ಮಾಡೋಣ ಅಂತ ನೋಡ್ರಿ. ಇವಾಗ ಅನ್ನ ಮತ್ತು ಬೇಳೆ ಎರಡೂ ಮೊದಲು ಬೇಯಿಸ್ಕೊಂಡು ಆ ರೀತಿಯೂ ಹುಗ್ಗಿ ಮಾಡ್ತಾರೆ. ಆದರೆ ನಾನು ಕಲ್ತಿರೋ ಮೆಥಡ್ ಅಂದರೆ ಹೀಗೆ ಅದ. ನನಗೆ ಇದು ಭಾಳ ಚಲೋ ಅನ್ನಿಸ್ತದೆ ಅದಕ್ಕಿಂತ. ಹಾಗಾಗಿ ನಾನು ಇದೇ ರೀತಿ ಮಾಡೋದು. ನಾ ಎಷ್ಟು ಸಲ ಹುಗ್ಗಿ ಮಾಡಿದರೂ ಕೂಡ ಈ ಮೆಥಡ್ನಲ್ಲೇ ಮಾಡ್ತೀನಿ. 1-2 ನಿಮಿಷ ಹಿಂಗೆ ಮಾಡಿಬಿಟ್ರೆ ನಿಮಗೆ ಅನ್ನ ಮತ್ತು ಬೇಳೆ ಎರಡೂ ಚೆನ್ನಾಗಿ ಮಿಕ್ಸ್ ಆಗ್ತದೆ. ಗಂಟು ಗಂಟು ಒಂದು ಸ್ವಲ್ಪ ಉಳಿಯಂಗಿಲ್ಲ, ಬಿಸಿ ಇರ್ತದೆ ಅನ್ನ, ಹಾಗಾಗಿ ಬೇಗನೆ ನಿಮಗೆ ಸ್ಮ್ಯಾಶ್ ಆಗ್ತದೆ. ಈಗ ನೋಡಿರಿ, ಈ ರೀತಿ ಮಾಡ್ತಾ ಹೋಗಬೇಕು. ಆಮೇಲೆ ಇದೇನು ಹುಗ್ಗಿ ಇರ್ತದಲ್ಲ, ನಾವು ರೆಡಿ ಮಾಡಿದಾಗ ಸೆಮಿ ಲಿಕ್ವಿಡ್ ಇಡಬೇಕು. ಅಂದ್ರೆ ಏನಾಗ್ತದೆ, ಆರಿದ ಮೇಲೆ ನಿಮಗೊಂದು ಸ್ವಲ್ಪ ಗಟ್ಟಿ ಆಗ್ತದೆ. ನೀವು ಹೆಂಗೆ ಆರಿದ ಮೇಲೆ ಒಂದು ಸ್ವಲ್ಪ ಹೊತ್ತು ಇಟ್ಕೋತ ಹೋಗ್ತೀರಿ, ಗಟ್ಟಿ ಆಗ್ತಾ ಹೋಗ್ತದೆ ಇದು ಹೆಸರು ಬೇಳೆ ಇದ್ದಿದ್ದಕ್ಕೆ. ಈ ಟೈಮ್ನಾಗ ಏನು ಮಾಡಬೇಕು, ಒಗ್ಗರಣೆ ಹಾಕ್ಬೇಕು ಮೇಲೆ. ಆಮೇಲೆ ಈಗ ನಾನು ಇದ್ರ ಜೊತೆ ಗೊಜ್ಜು ಮಾಡಿದ್ದೆ ರೀ. ಈಗ ನಮಗೆ ಗೊಜ್ಜು ಬೇಡಪ್ಪ ಅಂತಂದ್ರೆ ಎಂಡಿಗೆ ಏನು ಮಾಡಬೇಕು, ಸ್ವಲ್ಪ ನಿಂಬೆಹಣ್ಣಿನ ರಸ ಹಿಂಡಬೇಕು. ಈಗ ನೋಡಿರಿ, ಫಸ್ಟ್ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೆ, ಇದಕ್ಕೆ ಎಷ್ಟು ಬೇಕು ಅಂತ. ಅಂದರೂ ಒಂದೆರಡು ಅನ್ನದ ಗಂಟು ಕಾಣ್ತು ಅಂಥೇಳಿ ಈ ರೀತಿ ಸ್ಮ್ಯಾಶ್ ಮಾಡ್ಕೊಳಕತ್ತೇನೆ ಅಷ್ಟೇ. ಸೌಂಟ್ಲೆ ಒಂದಿಷ್ಟು ತೆಗಿಲಿಕತ್ತೇನೆ ನಾವು ಗಂಟುಗಳನ್ನು. ಈ ಟೈಮ್ನಾಗ ನಾನು ತುಪ್ಪ ಕೂಡ ಹಾಕಿದ್ದೆ ರೀ, ಅದು ಮಿಸ್ ಆಗಿಬಿಟ್ಟದ ಕ್ಲಿಪ್. ತುಪ್ಪ ಕೂಡ ಒಂದು ಸ್ವಲ್ಪ ಹಾಕ್ರಿ, ಅಂದರೆ ನಿಮಗೆ ಟೇಸ್ಟ್ ಚೆನ್ನಾಗಿ ಬರ್ತದೆ ಇದು. ಒಂದು 5 ನಿಮಿಷ ಕುದಿಲಿಕ್ಕೆ ಬಿಟ್ಟೆ ರೀ. ಆಮೇಲೆ ಏನು ಮಾಡಿದೆ, ಇನ್ನೇನು ಆಫ್ ಮಾಡ್ತೀಪ್ಪ ಇನ್ನೊಂದು 2 ನಿಮಿಷಕ್ಕೆ ಅನ್ನೋ ಮುಂದೆ ಅದೇನು ಹುಗ್ಗಿ ಮಸಾಲೆ ಮಾಡಿದ್ನಲ್ರಿ, ಅದನ್ನು ಈ ಟೈಮಿಗೂ ಹಾಕ್ತೇನೆ. ನಮ್ಮ ಅತ್ತೆಯವ್ರು ಹೇಳಿದ್ರು ಎಂಡಿಗೂ ಒಂದು ಸ್ವಲ್ಪ ಅಂದ್ರೆ ಇನ್ನೇನು ಆಫ್ ಮಾಡ್ತೀವಿ ಅನ್ನೋ ಮುಂದೆ ಈ ರೀತಿ ಹುಗ್ಗಿ ಮಸಾಲೆ ಹಾಕ, ಅಂದ್ರೆ ನಿನಗೆ ಮಸಾಲೆ ಟೇಸ್ಟ್ ಭಾಳ ಚಲೋ ಬರ್ತದಂತ. ಅದಕ್ಕೆ ನಾ ಹಾಗೆ ಮಾಡ್ತೇನೆ ರೀ, ಭಾರಿ ಸೂಪರ್ ಆಗ್ತದೆ ರೀ. ಈಗ ನೋಡಿರಿ, ಮೇಲೆ ಒಂದು ಸ್ವಲ್ಪ ಒಗ್ಗರಣೆ ಹಾಕಿದೆ, ತುಪ್ಪ ಕೂಡ ಹಾಕಿದ್ದೀನಿ, ಆದ್ರೆ ಅದು ಮಿಸ್ ಆಗಿಬಿಟ್ಟದ ಕ್ಲಿಪ್. ಸೊ ನೋಡಿರಿ, ರೆಡಿ ಆಯಿತು ಹುಗ್ಗಿ. ಆಫ್ ಮಾಡಿಬಿಟ್ಟಿದ್ದೆ ಗ್ಯಾಸ್. ಒಂಚೂರು ಆರಿದ ಮೇಲೆ ಬಡಿಸ್ಲಿಕತ್ತೇನಿ ಹುಗ್ಗಿ ಮತ್ತು ಸೂಪರ್ ಆಗಿರುವಂಥ ಗೊಜ್ಜು, ಅವರೆಕಾಳು ಹುಗ್ಗಿ ಮತ್ತು ಗೊಜ್ಜು ಹೆಂಗೆ ಅನ್ನಿಸ್ತು ಅಂತ ಹೇಳ್ರಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನನ್ನ ಪ್ಲೇ ಕಮೆಂಟ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡಿದ ಮೇಲೆ ಅಲ್ಲಿ ಬೆಲ್ ಬರ್ತದಲ್ಲ, ಅದ್ರ ಮೇಲೆ ಪ್ರೆಸ್ ಮಾಡಿದ್ರೆ ನಿಮಗೆಲ್ಲ ನೋಟಿಫಿಕೇಷನ್ ಬರ್ತದೆ. ನಾ ಏನೇನು ಅಡುಗೆ ಮಾಡ್ತೀನಲ್ಲ ಅದೆಲ್ಲ ನಿಮಗೆ ಗೊತ್ತಾಗ್ತದೆ. ಭಾಳ ಚಲೋ ಆಗಿತ್ತು ರೀ, ಘಮ ಘಮ ಅನ್ನೋಂಗೆ. ಈಗ ನಾಳ್ದು ಸಂಕ್ರಮಣ ಹಬ್ಬ ಬರ್ತದಲ್ಲ, ಆ ಹೊತ್ತಿಗೆ ನೀವು ಈ ರೀತಿ ಭೋಗಿ ದಿವಸ ನಾವು ಹುಗ್ಗಿ ಮಾಡ್ತೀವಿ. ಹುಗ್ಗಿ, ಗೊಜ್ಜು, ಸಜ್ಜಿ ಭಕ್ರಿ ಎಲ್ಲ ವೆರೈಟಿ ಅಡುಗೆ ಇರ್ತದೆ. ಸೊ ನಾನು ನಿಮಗೆ ಮೊದಲೇ ಇದು ವಿಡಿಯೋ ತೋರಿಸ್ಲಿಕತ್ತೀನಿ, ನಿಮಗೆ ಹೆಲ್ಪ್ ಆಗ್ತದಂತ. ಬರೋರು ಆರಾಮ್ ಮಾಡ್ತಾರೆ, ಯಾರಿಗೆ ಹುಗ್ಗಿ ಮಾಡ್ಲಿಕ್ಕೆ ಬರಂಗಿಲ್ಲ ಅಂತಿರ್ತದಲ್ಲ ಅವ್ರಿಗೆ ಇದು ಭಾಳ ಉಪಯೋಗ ಆಗ್ತದೆ ಅಂದ್ಕೊಂಡೀನಿ. ಕಮೆಂಟ್ನಾಗ ಬರೀರಿ ಯಾರ್ಯಾರಿಗೆ ಈ ರೀತಿ ಹುಗ್ಗಿ ನಾನು ಮಾಡಿ ತೋರಿಸಿದ್ದು ಉಪಯೋಗ ಆಗ್ಯದ ಅಂಥೇಳಿ. ನೋಡಿರಿ, ಸೂಪರ್ ಆಗಿರುವಂಥ ಅವರೆಕಾಳಿನ ಹುಗ್ಗಿ ಮತ್ತು ಗೊಜ್ಜು ಮಾಡೇನಿ. ನೀವು ಭೋಗಿಗೇನೋ ಹುಗ್ಗಿ, ಗೊಜ್ಜು, ಸಜ್ಜಿ ಭಕ್ರಿ, ಕೋಸಂಬರಿ, ಪಲ್ಯ ಎಲ್ಲ ಫಿಕ್ಸ್ ಇರ್ತದೆ ರೀ. ಆದ್ರೆ ಸಂಕ್ರಮಣ ಹಬ್ಬಕ್ಕೆ ಏನು ಸ್ವೀಟ್ ಮಾಡ್ತೀರಿ ಅನ್ನೋದು ನನಗೆ ಕಮೆಂಟ್ ಒಳಗೆ ಬರೀರಿ, ಹೆಲ್ಪ್ ಆಗ್ತದೆ. ಯಾಕಂದ್ರೆ ಏನು ಮಾಡಬೇಕಪ್ಪ ಅನ್ನೋದು ಒಂದು ದೊಡ್ಡ ಪ್ರಶ್ನೆ ಆಗಿಬಿಡ್ತದೆ ರೀ. ಹಬ್ಬಕ್ಕೆ ಹೋಳ್ಗೆ ಮಾಡಬೇಕು ಅಥವಾ ಬರೀ ಸಿಹಿ ಪೊಂಗಲ್ಲು, ಖಾರ ಪೊಂಗಲ್ ಮಾಡಬೇಕು, ಅದೇ ಒಂದು ದೊಡ್ಡ ಪ್ರಾಬ್ಲಮ್ ಆಗ್ತದೆ. ಗೊತ್ತಾಗಂಗೆ ಇಲ್ಲ ಏನು ಮಾಡ್ಬೇಕು ಅನ್ನೋದು. ಹಾಗಾಗಿ ನನಗೆ ಕಮೆಂಟ್ನಾಗಿ ಬರೀರಿ, ಅಂದ್ರೆ ನಾನು ಅದನ್ನು ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ. ಇದೇ ವಿಡಿಯೋದಾಗ ನೀವು ಕಮೆಂಟ್ ಹಾಕ್ಬಿಟ್ರೆ ಏನಾಗ್ತದೆ, ಅದನ್ನು ನೋಡಿ ನಾನು ಪ್ರಿಪೇರ್ ಮಾಡ್ಕೊಳಿಕ್ಕೆ ನನಗೆ ಅನುಕೂಲ ಆಗ್ತೀನಿ. ಮತ್ತೆ ಸಿಗ್ತೀನಂತೆ.